ನಮ್ಮ ರಾಜ್ಯದ ಮೂರು ಪಕ್ಷದ ನಾಯಕರು ಕೊಟ್ಟಂತಹ ಹೇಳಿಕೆಗಳು ಹಾಗೂ ಅವರು ತೆಗೆದುಕೊಂಡಂತಹ ನಿರ್ಧಾರಗಳ ಹಿಂದೆ ಇರುವಂತಹ ಕಂಪ್ಲೀಟ್ ಇನ್ಸೈಟ್ ಸ್ಟೋರಿಯನ್ನು ಹೇಳುವಂತಹ ವಿಶೇಷ ಕಾರ್ಯಕ್ರಮವೇ ಆಫ್ ದ ರೆಕಾರ್ಡ್ ವಿಶೇಷ ಕಾರ್ಯಕ್ರಮ ಕಳೆದ ಆರು ದಿನಗಳಿಂದ ರಾಜ್ಯ ರಾಜಕಾರಣದಲ್ಲಿ ಬಣ ಬಡಿದಾಟ ಮತ್ತಷ್ಟು ಜೋರಾಗಿದೆ ಕಾಂಗ್ರೆಸ್ಸಲ್ಲೂ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಬಣಗಳ ನಡುವೆ ಬಡದಾಟ ಜೋರಾಗಿದೆ ಅದೇ ರೀತಿ ವಿರೋಧ ಪಕ್ಷವಾಗಿರುವಂತಹ ಬಿ ಜೆ ಪಿಯಲ್ಲೂ ಕೂಡ ಒಂದು ಕಡೆ ವಿಜೇಂದ್ರ ಬಣ ಮತ್ತೊಂದು ಕಡೆ ಆರ್ ಅಶೋಕ್ ಅವರ ಬಣ ಈ ನಡುವೆ ಎತ್ತಾಳ್ ಮತ್ತು ಈಶ್ವರಪ್ಪ ಆರ್ ಎಸ್ ಎಸ್ ಮುಖೇನ ಮತ್ತೆ ಬಿ ಜೆ ಪಿಗೆ ಗರ್ವಪಿಸಿ ಆಗೋದಕ್ಕೆ ಪ್ಲಾನನ್ನು ರೂಪಿಸಿದ್ದಾರೆ ಇದರ ಜೊತೆಗೆ ದಳಪತಿಗಳ ಪಕ್ಷದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಹಾಗಾದರೆ ಮಾಜಿ ಪ್ರಧಾನಿ ದೇವೇಗೌಡರ ಮುಂದೆ ಯಾವ ಬೇಡಿಕೆಯನ್ನು ಕಾರ್ಯಕರ್ತರು ಇಟ್ಟರು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇವತ್ತಿನ ಈ ಆಫ್ ದ ರೆಕಾರ್ಡ್ ವಿಶೇಷ ಕಾರ್ಯಕ್ರಮದಲ್ಲಿ ಹೇಳ್ತೀವಿ ಕಾಂಗ್ರೆಸ್ ಅಲ್ಲಿ ಬನ ಪಾಲಿಟಿಕ್ಸ್ ಜೋರು ನವೆಂಬರ್ ಕ್ರಾಂತಿಗೆ ಅಕ್ಟೋಬರ್ ಒಂದನೇ ತಾರೀಕೆ ಮುನ್ನಡೆ ಬರೆದ ಶಿ ಐದು ವರ್ಷಗಳ ಕಾಲ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ ನಾವೆಲ್ಲ ಎಳೆ ಮೈಸೂರಿನ ಭಾಗದವರು ಇದಕ್ಕೆ ನಮಗೆ ತಿಳಿದ ಮಟ್ಟಿಗೆ ಹೈಕಮಾಂಡಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅವರು ಎರಡೂವರೆ ವರ್ಷ ಇವರು ಅಂತ ಹೇಳಿದ್ರು ಅಂತ ಹೇಳಿದ್ರು ಹಾಗೆ ಆಗ್ತಾರೆ ಅನ್ನೋದು ನಮಗೆ ಒಂದು ಸಿಕ್ಕಿರ್ತಕ್ಕಂಥ ಅವ್ರು ಆಗ್ಬೇಕು ಅನ್ನೋದು ನಮ್ಮನ್ನು ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷ ನೂರ ನಲ್ವತ್ತು ಸೀಟ್ ತೆಗೆದು ಬಂದಿದೆ ಅಂದರೆ ಅವರ ಶ್ರಮ ಭಾಳಷ್ಟು ಶ್ರಮ ಇದೆ ಅನ್ನೋದನ್ನು ಪ್ರತಿಯೊಬ್ಬ ನಾಯಕರು ಹೇಳ್ತಾರೆ ಹಾಗಾಗಿ ಅವ್ರಿಗೆ ಸ್ಥಾನಮಾನ ಕೊಡಂತದ್ದು ಹೈಕಮಾಂಡ್ ಅವರು ನಿರ್ಧಾರ ಮಾಡಬೇಕು ಒಂದು ದಿನ ಅಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಾವೆಲ್ಲ ಅಪೇಕ್ಷೆ ಪಡ್ತೇವೆ ಆಗ್ತಾರೆ ಅನ್ನೋದನ್ನ ನಾನು ಅನ್ಕೋತೇನೆ ನವೆಂಬರ್ ಕ್ರಾಂತಿ ನವೆಂಬರ್ ಎಲ್ಲರೂ ಹೇಳಿದ್ದಾರೆ ಹೇಳ್ತಾ ಇರ್ತಾರೆ ಯಾಕಂದ್ರೆ ನವೆಂಬರ್ ವರ್ಷ ಆಗುತ್ತಲ್ಲ ಆತರ ನಾನೇನ್ ಹೇಳಿದೀನಿ ಅಂತಂದ್ರೆ ನವರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೋಬೇಕು ಎಲ್ಲರೂ ಅಲ್ವಾ ವಾಟ್ ಎವರ್ ದಿ ಹೈಕಮೆಂಡ್ ಡಿಸೈಡ್ಸ್ ವ್ಯಾಟ್ ಟು ಗೋ ಬೈ ಇಟ್ ಮತ್ತು ಇನ್ನೂ ಎರಡು ವರ್ಷ ಇನ್ನೂ ಎರಡೂರು ವರ್ಷ ಇರ್ತಿವಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಣಗಳ ನಡುವೆ ಮುಖ್ಯಮಂತ್ರಿ ಗಾದಿಯ ಬಗ್ಗೆ ಪದೇ ಪದೇ ಚರ್ಚೆಗಳು ಆರಂಭ ಆಗ್ತಾ ಇದ್ದಾವೆ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಈ ಅವಧಿ ಕೂಡ ಕಂಪ್ಲೀಟ್ ಮಾಡ್ತಾರೆ ಅನ್ನುವಂಥ ಒಂದು ವಾದ ಇದ್ದರೆ ಮತ್ತೊಂದು ಕಡೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನ ಗೆಲ್ಲೋದಕ್ಕೆ ಡಿ ಕೆ ಶಿವಕುಮಾರ್ ಅವರ ಪಾಲು ಕೂಡ ಹೆಚ್ಚಿದೆ ಹೀಗಾಗಿ ಈ ಅವಧಿಯಲ್ಲೇ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ವಾದವನ್ನು ಪದೇ ಪದೇ ಅವರ ಬೆಂಬಲಿಗರು ಇಡ್ತಾ ಇದ್ದಾರೆ ಹೇಳಿ ಕೇಳಿ ಅಕ್ಟೋಬರ್ ಒಂದನೇ ತಾರೀಕು ಈ ಹೇಳಿಕೆ ಡಿ ಕೆ ಶಿವಕುಮಾರ್ ಆಪ್ತರ ಬಾಯಲ್ಲಿ ಬಹಿರಂಗಗೊಂಡಿದೆ ಸ್ಫೋಟಗೊಂಡಿದೆ ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ಸಂಬಂಧಿ ಆಗಿರುವಂತಹ ಕುನಿಗಲ್ ಶಾಸಕ ರಂಗನಾಥ್ ಅವರು ಪದೇ ಪದೇ ಈ ವಿಚಾರವನ್ನು ಹೇಳ್ತಾ ಇದ್ದರೆ ಅಕ್ಟೋಬರ್ ಒಂದನೇ ತಾರೀಕು ಕೂಡ ಸುದ್ದಿಗೋಷ್ಠಿ ಮಾಡಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹೇಳಿದರು ಅವತ್ತೇ ಅಕ್ಟೋಬರ್ ಒಂದನೇ ತಾರೀಕೆ ಮಾಜಿ ಸಂಸದರಾದಂತಹ ಎಲ್ಲರ ಶಿವರಾಮೇಗೌಡರು ಯಾವ ಕಾರಣಕ್ಕೋಸ್ಕರ ಅವತ್ತೇ ಡಿ ಕೆ ಶಿವಕುಮಾರ್ ಅವರ ಪರ ಬ್ಯಾಟಿಂಗ್ ಆಡಿದ್ರು ಹೈಕಮಾಂಡ್ ಸದ್ದಿಲ್ಲದೆ ಸಂದೇಶವೇನಾದರೂ ರವಾನೆ ಮಾಡ್ತಾ ಇಲ್ಲವೇ ಡಿ ಕೆ ಶಿವಕುಮಾರ್ ಅವರೇ ತಮ್ಮ ಆಪ್ತರ ಬಾಯಲ್ಲಿ ಈ ಹೇಳಿಕೆಯನ್ನು ಕೊಡಿಸಿದ್ರ ಈ ಚರ್ಚೆ ಈಗ ಅವರ ಪಟಾಲಂನಲ್ಲಿ ಹೆಚ್ಚು ಹೆಚ್ಚು ಇನ್ಸೈಡಲ್ಲಿ ಚರ್ಚೆ ಆಗ್ತಾಯಿದೆ ಕಳೆದ ಆರೇಳು ತಿಂಗಳಿಂದಲೂ ಕೂಡ ಎರಡು ವರ್ಷ ಕಂಪ್ಲೀಟ್ ಆದ ತಕ್ಷಣ ಅವರು ಆ ಸ್ಥಾನದಿಂದ ಕೆಳಗಿಳಿತಾರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ ಇತ್ತು ಆದರೆ ಮೇ ಕಳಿತು ಆದರೂ ಕೂಡ ಸಿದ್ದರಾಮಯ್ಯ ಆ ಸ್ಥಾನದಿಂದ ಕೆಳಗಿಳಲಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಸಣ್ಣ ಕ್ಲೂ ಕೂಡ ಕೊಡಲಿಲ್ಲ ಈಗ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಚರ್ಚೆ ಆಗ್ತಿರೋದೇನಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಆದ ತಕ್ಷಣ ದೆಹಲಿಯಲ್ಲಿ ಆದಂತಹ ಮಾತುಕತೆ ವಿಚಾರದಲ್ಲಿ ಮೊದಲ ಎರಡೂವರೆ ವರ್ಷ ಸಿದ್ದರಾಮಯ್ಯ ಸಿ ಅದಾದ ಬಳಿಕ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರೆ ಹೀಗಾಗಿ ನೀವು ಹೋಗಿ ಅಧಿಕಾರವನ್ನು ಸ್ವೀಕಾರ ಮಾಡಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ದೆಹಲಿಯಿಂದ ಬಂದು ಒಬ್ಬರು ಮುಖ್ಯಮಂತ್ರಿ ಮತ್ತೊಬ್ಬರು ಉಪಮುಖ್ಯಮಂತ್ರಿಯಾಗಿ ವಚನವನ್ನು ಎರಡು ಸಾವಿರದ ಇಪ್ಪತ್ತ್ಮೂರ ಮೇ ತಿಂಗಳಲ್ಲಿ ತಗೊಂಡ್ರು ನವೆಂಬರ್ ಇಪ್ಪತ್ತೊಂದಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ ಆಗ ಸಿದ್ದರಾಮಯ್ಯ ಆ ಸ್ಥಾನವನ್ನು ಬಿಟ್ಕೊಡ್ತಾರೆ ಅನ್ನುವಂಥ ಒಂದು ವಾದ ಡಿ ಕೆ ಶಿವಕುಮಾರ್ ಅವರ ಆಪ್ತ ಪಣದಲ್ಲಿ ಆಗ್ತಾ ಇರುವಂಥದ್ದು ಹೀಗಾಗಿಯೇ ಅಕ್ಟೋಬರ್ ಒಂದನೇ ತಾರೀಕಿಂದ ಇದು ಸರಿಯಾಗಿ ನಾವು ಪ್ಲಾನ್ ಮಾಡಿಕೊಂಡಿದ್ದಾದರೆ ನವಂಬರ್ ಅಂತ್ಯಕ್ಕೋ ಇಲ್ಲವೇ ಡಿಶೆಂಬರ್ ಅಂತ್ಯಕ್ಕೆ ಕೊನೆಯದಾಗಿ ಕಾಂಗ್ರೆಸ್ ಹೈಕಮಾಂಡ ಎಂಟ್ರಿ ಕೊಟ್ಟು ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸ್ಬೋದು ನಮ್ಮ ಬಾಸ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಂದು ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡು ಡಾಕ್ಟರ್ ರಂಗನಾಥ್ ಮತ್ತು ಎಲ್ಲರೂ ಶಿವರಾಮ ಶಿವರಾಮಗೌಡ ಸೇರಿದಂತೆ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಈ ಹೇಳಿಕೆಗಳು ಬರ್ತಾ ಇರುವಂಥದ್ದು ನಿಜ ಹಾಗಕ್ಕೆ ಹಾಗಾದರೆ ಕೆ ಪಿ ಸಿ ಸಿ ಶಿಸ್ತು ಸಮಿತಿ ಸುಮ್ಮನಿತ್ತ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಸುಮ್ಮನಿರಲಿಲ್ಲ ಕೆ ಪಿ ಸಿ ಸಿ ಶಿಸ್ತು ಸಮಿತಿ ಉಭಯ ನಾಯಕರಿಗೂ ನೋಟಿಸನ್ನು ಜಾರಿ ಮಾಡಿದೆ ಕೆ ಪಿ ಸಿ ಸಿ ಶಿಸ್ತು ಸಮಿತಿ ಆಗಿರ್ಬೋದು ಬಿ ಜೆ ಪಿಯ ಶಿಸು ಸಮಿತಿ ಆಗಿರ್ಬೋದು ನೋಟಿಸ್ಗಳು ಯಾವಾಗ ಯಾವಾಗ ಕೊಡ್ತಾರೆ ಅದರ ಮೇಲೆ ಎಷ್ಟೆಷ್ಟು ಕ್ರಮಗಳಾಗ್ತವೆ ಅನ್ನೋವಂಥದ್ದನ್ನು ನಾವು ನೋಡಿದ್ವಿ ಒಂದು ರೀತಿ ಶಿಸ್ತು ಸಮಿತಿ ಅಂತೇಳಿದ್ರೆ ಡಿಸಿಪ್ಲಿನರಿ ಕಮಿಟಿ ಅಂತೇಳಿದ್ರೆ ಅದು ಅಲ್ಲೂ ಕಿತ್ತ ಹಾವು ಅನ್ನುವಂಥದ್ದು ಪದೇ ಪದೇ ಸಾಬೀತಾಗಿದೆ ಹೀಗಾಗಿ ಅದಕ್ಕೆ ಹೆಚ್ಚು ಮನ್ನಣೆ ಕೊಡ್ದೇನೆ ರಾಜ್ಯ ಕಾಂಗ್ರೆಸ್ಸಲ್ಲಿ ಈ ಚರ್ಚೆ ಅದೇ ರೀತಿಯಲ್ಲಿ ಮುಂದುವರೆದಿದೆ ಈಗ ಸಿದ್ದರಾಮಯ್ಯವರ ಬಣದಲ್ಲಿ ಆಗ್ತಿರುವಂಥ ಒಂದು ಚರ್ಚೆಯೇ ಬೇರೆ ಸಿದ್ದರಾಮಯ್ಯವರ ಬಣದಲ್ಲಿ ಶತಾಯ ಗತಾಯ ಈ ಅವಧಿ ಕಂಪ್ಲೀಟ್ ಮಾಡಲೇಬೇಕು ಯಾವಾಗ ಡಿ ಕೆ ಶಿವಕುಮಾರ್ ಅವರ ಬಣದಿಂದ ಅಕ್ಟೋಬರ್ ಒಂದನೇ ತಾರೀಕು ಈ ಹೇಳಿಕೆಗಳು ಬಂದವೋ ಸಿದ್ದರಾಮಯ್ಯ ಸೇರಿದಂತೆ ಸಿದ್ದರಾಮಯ್ಯ ಮಹದೇವಪ್ಪ ಸತೀಶ್ ಜಾರಿಕೊಳಿ ಪರಮೇಶ್ವರ್ ಸೇರಿದಂತೆ ಇಡೀ ದೊಡ್ಡ ಪಟಾಲಂ ಒಂದು ಸಭೆ ಮಾಡಿದೆ ಆ ಸಭೆಯಲ್ಲಿ ಪ್ಲಾನ್ ಎ ಏನಿರಬೇಕು ಪ್ಲಾನ್ ಬಿ ಏನಿರಬೇಕು ಈ ಚರ್ಚೆ ಇವತ್ತು ನಿನ್ನೆಯದಲ್ಲ ಕಳೆದ ಒಂದು ವರ್ಷದಿಂದಲೂ ಕೂಡ ಸಿದ್ದರಾಮಯ್ಯರ ಬಣದಲ್ಲಿ ಆಗಿಂದಾಗ್ಗೆ ಆಗ್ತಲೇ ಇದೆ ಈಗ ಮತ್ತೊಮ್ಮೆ ನಾಯಕತ್ವ ವಿಚಾರ ಚರ್ಚೆ ಆಗ್ತಿದೆ ಹೀಗಾಗಿ ಮತ್ತೊಮ್ಮೆ ಈ ಸಭೆ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಗೊತ್ತಾಗಿರುವಂಥದ್ದು ಗ್ಯಾರಂಟಿಗಳನ್ನು ಯಥಾವತ್ತು ಅನುಷ್ಠಾನ ಮಾಡಿದ್ದೀವಿ ಜಾರಿ ಮಾಡಿದ್ದೀವಿ ಯಾವುದೇ ಸಮಸ್ಯೆ ಇಲ್ಲದೆ ಪ್ರತಿ ತಿಂಗಳು ಕೂಡ ಗ್ಯಾರಂಟಿಗಳಿಗೆ ಹಣವನ್ನು ಇದ್ದೀವಿ ಹೀಗಾಗಿ ಈ ಸಂದರ್ಭದಲ್ಲಿ ಅಷ್ಟು ಸುಲಭವಾಗಿ ಇರುವಂತಹ ಈ ಅವಕಾಶವನ್ನು ಬಿಟ್ಕೊಡಬಾರ್ದು ಹೀಗಾಗಿಯೇ ಸಿದ್ದರಾಮಯ್ಯ ಮೈಸೂರಲ್ಲಿ ಭಾಳಷ್ಟು ಸ್ಪಷ್ಟವಾಗಿ ಮತ್ತೊಮ್ಮೆ ಪುನರುಚ್ಚಾರ ಮಾಡಿದ್ರು ನಾನು ಅಲ್ಪಾವಧಿ ಸಿ ಎಮ್ ಅಲ್ಲ ಈ ಅವಧಿಯನ್ನು ಕೂಡ ನಾನು ಕಂಪ್ಲೀಟ್ ಮಾಡ್ತೀನಿ ಪೂರ್ಣಾವಧಿ ಸಿ ಎಮ್ ಅಂದರೆ ನಾನು ಅಷ್ಟು ಸುಲಭಕ್ಕೆ ಅಧಿಕಾರವನ್ನು ಬಿಟ್ಕೊಳ್ಳೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಸಿದ್ಧರಾಮಯ್ಯ ಅವರು ಹೇಳಿಬಿಟ್ಟಿದ್ದಾರೆ ಇದು ಒಂದು ರೀತಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಒಂದು ಸಂದೇಶ ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಮುಂದ್ಗಡೆ ಬಿಟ್ಟು ಹಿಂದ್ಗಡೆ ಯಾರು ಪ್ಲಾನ್ ಮಾಡ್ತಿದ್ರು ಯಾರು ವರ್ಕೌಟ್ ಮಾಡ್ಕೊಳ್ತಿದ್ರು ಅವ್ರಿಗೂ ಕೂಡ ನೇರವಾಗಿ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಇದರ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ ನಾಯಕತ್ವ ವಿಚಾರ ಚರ್ಚೆ ಆಗೇ ಇಲ್ಲ ಅನ್ನುವಂಥದ್ದನ್ನು ಸುರ್ಜೇವಾಲಾ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ ಅಂದರೆ ಬಹುತೇಕ ಸಿದ್ದರಾಮಯ್ಯ ಅವ್ರನ್ನ ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಹೈಕಮಾಂಡ್ ಇಳಿಸೋದಕ್ಕೆ ಮಾನಸಿಕವಾಗಿ ಇವತ್ತು ರೆಡಿ ಇಲ್ಲ ಈ ಕ್ಷಣದಲ್ಲಿ ರೆಡಿ ಇಲ್ಲ ಅನ್ನೋವಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಹಾಗಂದ ಮಾತ್ರಕ್ಕೆ ಸಿದ್ದರಾಮಯ್ಯ ಅವ್ರಿಗೇನು ಐದು ವರ್ಷ ಕಾಲ ಗ್ಯಾರಂಟಿ ಕೊಟ್ಟಂಗೆ ಯಾರೂ ಕೂಡ ಬರ್ಕೊಟ್ಟಿಲ್ಲ ಆದರೆ ಯಾವ ಕ್ಷಣಕ್ಕೆ ಯಾವ ಕಾಲಕ್ಕೆ ಯಾವ ನಿರ್ಧಾರವನ್ನು ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಸಿದ್ದರಾಮಯ್ಯ ಆ ಸ್ಥಾನದಲ್ಲಿ ಎಷ್ಟು ಜನ ಉಳಿತಾರೆ ಎಷ್ಟು ವರ್ಷ ಉಳಿತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ ಆದರೆ ಸದ್ಯಕ್ಕೆ ಸಿದ್ದರಾಮಯ್ಯ ಮತ್ತು ಅವರ ಟೀಮಲ್ಲಿ ಚರ್ಚೆ ಏನಾಗ್ತಿದೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಷ್ಟು ಸುಲಭವಾಗಿ ಈ ಸ್ಥಾನ ಸಿಗಬಾರ್ದು ಹೀಗಾಗಿಯೇ ಸಿದ್ದರಾಮಯ್ಯ ಆಗಿರ್ಬೋದು ಸತೀಶ್ ಜಾರಕೊಳಿ ಆಗಿರ್ಬೋದು ಜಾರ್ಜ್ ಆಗಿರ್ಬೋದು ಪರಮೇಶ್ವರ್ ಆಗಿರ್ಬೋದು ಮಹದೇವಪ್ಪ ಆಗಿರ್ಬೋದು ಹಲವು ಹಿರಿಯ ನಾಯಕರುಗಳು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದ್ದಾರೆ ಒಂದು ವೇಳೆ ನಾಳೆ ಬೆಳಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವುದಾದ್ರೂ ಬೇರೆ ನಿರ್ಧಾರ ತೆಗೆದುಕೊಂಡ್ರೆ ನನ್ನ ಹಿಂದೆ ಇರುವಂತಹ ಈ ಶಾಸಕರ ಶಕ್ತಿ ಕಾಂಗ್ರೆಸ್ ಪಕ್ಷವನ್ನು ಬಡಮೇಲು ಮಾಡುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡ್ಬೋದು ಆಗಂದ ಮಾತ್ರಕ್ಕೆ ಸಿದ್ದರಾಮಯ್ಯ ಹೇಳಿದ ತಕ್ಷಣ ಎಲ್ಲ ಶಾಸಕರು ಬರ್ತಾರಂತಲ್ಲ ಆದರೆ ಸದ್ಯದ ಮಟ್ಟಿಗೆ ರಾಜ್ಯ ಕಾಂಗ್ರೆಸ್ಸಲ್ಲಿ ಇವತ್ತಿಗೂ ಕೂಡ ಸಿದ್ದರಾಮಯ್ಯವರ ಜೊತೆಗೆ ಶಾಸಕರ ಸಂಖ್ಯಾಬಲ ಜಾಸ್ತಿ ಇರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡು ಕೂಡ ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯ ಅವರನ್ನು ಬಿಟ್ಕೊಡುವಂಥ ಒಂದು ಪರಿಸ್ಥಿತಿ ಇಲ್ಲ ಅದೇ ರೀತಿ ಡಿ ಕೆ ಶಿವಕುಮಾರ್ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿ ನೂರ ಮೂವತ್ತಾರು ಸ್ಥಾನ ಬರೋದಕ್ಕೆ ಅವರ ಪಾತ್ರ ಇದ್ದರೂ ಕೂಡ ಡಿ ಕೆ ಶಿವಕುಮಾರ್ ಮೇಲೆ ಒಂದಷ್ಟು ಅಪವಾದಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದ್ವು ಒಂದು ಕಡೆ ಅವರ ಪಕ್ಷದ ನಿಷ್ಠೆ ಬಗ್ಗೆ ಯಾರೂ ಕೂಡ ಪ್ರಶ್ನೆ ಮಾಡುವ ರೀತಿ ಇಲ್ಲ ಆದರೆ ಇತ್ತೀಚೆಗೆ ಅವರು ತೆಗೆದುಕೊಂಡಂತಹ ಒಂದು ನಿರ್ಧಾರಗಳು ವಿಧಾನಸಭೆ ಒಳಗಡೆ ಅವರು ಆರ್ ಎಸ್ ಎಸ್ ಗೀತೆಯನ್ನು ಆಡಿದ್ದು ಇದು ಕಾಂಗ್ರೆಸ್ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗೋದಕ್ಕೂ ಕೂಡ ಕಾರಣವಾಗಿದೆ ಕಾಂಗ್ರೆಸ್ ಹೈಕಮಾಂಡ್ ಅಸಮಾಧಾನಕ್ಕೂ ಕೂಡ ಕಾರಣವಾಗಿದೆ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಹೈಕಮಾಂಡ್ ಬಳಿ ಇದ್ದಂತಹ ಒಳ್ಳೆಯ ಹೆಸರೇನಿತ್ತು ಅದು ಅಷ್ಟು ಒಳ್ಳೆಯ ಹೆಸರಿಲ್ಲ ಅದನ್ನು ಸಿದ್ದರಾಮಯ್ಯ ಮತ್ತು ಅವರ ಟೀಮ್ ಯಾವ ರೀತಿಯಾಗಿ ಸಂದೇಶ ರವಾನೆ ಮಾಡಬೇಕಾಗಿತ್ತು ಆ ಸಂದೇಶವನ್ನು ರವಾನೆ ಮಾಡೋದರಲ್ಲಿ ಸಿದ್ದರಾಮಯ್ಯ ಮತ್ತು ಅವರ ಟೀಮ್ ಯಶಸ್ವಿಯಾಗಿದೆ ಹೀಗಾಗಿಯೇ ಡಿ ಕೆ ಶಿವಕುಮಾರ್ ಅವರಿಗೆ ಅಷ್ಟು ಸುಲಭವಾಗಿ ಆ ಸ್ಥಾನದ ಒಂದು ದಾರಿ ಕಾಣ್ತಾ ಇಲ್ಲ ಹಾಗಂದ ಮಾತ್ರಕ್ಕೆ ಡಿ ಕೆ ಶಿವಕುಮಾರ್ ಆಗೋದೇ ಇಲ್ಲ ಅಂತಲೂ ಕೂಡ ಹೇಳ್ತಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಒಂದು ವೇಳೆ ಮನಸ್ಸು ಮಾಡಿದ್ದೆ ಆದರೆ ಡಿ ಕೆ ಶಿವಕುಮಾರ್ ಅವರು ಏಪ್ರಿಲ್ ಬಳಕವೋ ಮೇ ಬಳಿಕವೋ ಅಂದರೆ ಸಿದ್ದರಾಮಯ್ಯ ಮೂರು ವರ್ಷ ಕಂಪ್ಲೀಟ್ ಆದ ಬಳಿಕ ಸಿದ್ದರಾಮಯ್ಯವರನ್ನು ಮನವೊಲಿಸಿ ಆ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನ ತರಬೋದು ಹೀಗಾಗಿ ಡಿ ಕೆ ಶಿವಕುಮಾರ್ ಬಣ್ಣದಲ್ಲಿ ಡಿ ಕೆ ಶಿವಕುಮಾರ್ ನವೆಂಬರ್ ತಿಂಗಳಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ವಾದ ಶುರುವಾದ ಸಂದರ್ಭದಲ್ಲೇ ಸಿದ್ದರಾಮಯ್ಯ ಅವರ ಬಣದಲ್ಲಿ ಪೂರ್ಣಾವಧಿ ಸಿಎಂ ಅನ್ನುವಂಥ ಒಂದು ಚರ್ಚೆ ಆರಂಭವಾಗಿದೆ ಸಿದ್ದರಾಮಯ್ಯವರ ಬಾಯಲ್ಲೇ ಅದು ಬಂದಿದೆ ಅದರ ಜೊತೆಗೆ ಸುರ್ಜೇವಾಲಾ ಅವರೇ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂಥದ್ದು ಆದರೆ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಂತೂ ಈ ವಾದ ಇನ್ನೂ ಕೂಡ ನಿಲ್ತಿಲ್ಲ ಇದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ತಲೆಯಲ್ಲಿದೆ ಕಾಂಗ್ರೆಸ್ ಹೈಕಮಾಂಡ್ ವರಿಷ್ಠ ನಾಯಕರು ಹೇಳ್ತಾರೆ ಸಿದ್ದರಾಮಯ್ಯವರನ್ನು ಬದಲಾವಣೆ ಮಾಡುವಂಥದ್ದು ಇಲ್ಲವೇ ಮುಂದುವರಿಸುವಂಥದ್ದು ಕಾಂಗ್ರೆಸ್ ಹೈಕಮಾಂಡ್ ಕೈಯಲ್ಲಿದೆ ಅಂತ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯವರನ್ನು ಅಷ್ಟು ಸುಲಭವಾಗಿ ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ ಒಂದು ಅವರಿಗೆ ರಾಜ್ಯಾದ್ಯಂತ ಇರುವಂತಹ ವರ್ಚಸ್ಸು ಮತ್ತೊಂದು ಶಾಸಕರ ಬಲ ಮಗದೊಂದು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಹೆಚ್ಚು ಶಾಸಕರಿಲ್ಲ ಜೊತೆಗೆ ನಾಲ್ಕೈದು ಜನ ಶಾಸಕರು ಮಾತಾಡ್ತಿದ್ದಾರೆ ಅನ್ನೋದು ಬಿಟ್ಟರೆ ಅಷ್ಟು ದೊಡ್ಡ ಮಟ್ಟದ ಒಂದು ಧ್ವನಿ ಕೇಳ್ತಾ ಇಲ್ಲ ಹೀಗಾಗಿಯೇ ಸಿದ್ದರಾಮಯ್ಯವರನ್ನು ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಹೈಕಮಾಂಡ್ ಬದಲಾವಣೆ ಮಾಡೋದಕ್ಕೆ ಆಗ್ತಿಲ್ಲ ಅನ್ನುವಂಥ ಒಂದು ಚರ್ಚೆಗಳು ಕೂಡ ಇದಾವೆ ಇದೇ ರೀತಿಯಾದಂಥ ಒಂದು ರಿಸಲ್ಟ್ ಬೇಕು ಅಂತ ಸಿದ್ದರಾಮಯ್ಯ ಯಾವಾಗ ಯಾವಾಗ ರಾಜಕೀಯ ದಾಳಗಳನ್ನು ಉಳಿಸ್ಬೇಕೋ ಯಾವಾಗ ರಾಜಕೀಯ ಪಟ್ಟುಗಳನ್ನು ಹಾಕಬೇಕೋ ಆ ಎಲ್ಲ ಪಟ್ಟುಗಳನ್ನು ಕೂಡ ಅವರು ಹಾಕ್ತಾ ಇದ್ದಾರೆ ಸಂಪುಟ ಪುನರ್ರಚನೆಗೆ ಡೆಡ್ ಲೈನ್ ಕೊಟ್ಟ ಹೈಕಮಾಂಡ್ ಸಿದ್ದು ಫಾರ್ಮುಲಾ ಏನು ಫಾರ್ಮುಲಾ ಒಪ್ಪದಿರುವುದೇಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪರಮೋಚ್ಚ ಅಧಿಕಾರವನ್ನು ಕೊಟ್ಟಿದ್ದರು ಪರಮಾಧಿಕಾರವನ್ನು ಕೊಟ್ಟಿದ್ದರು ಸಂಪುಟ ಪುನರಚನೆ ನಿಮ್ಮ ವಿವೇಚನೆಗೆ ಬಿಟ್ಟಂತಹ ಒಂದು ವಿಚಾರ ನೀವು ಯಾವ ಕ್ಷಣದಲ್ಲಿ ಬೇಕಿದ್ದರೂ ಕೂಡ ಸಂಪುಟ ಪುನರ್ರಚನೆ ಮಾಡಿ ಅಂತ ಇದನ್ನು ನಾನು ಹೇಳ್ತಿಲ್ಲ ಹಿಂದೆ ಹಲವು ಬಾರಿ ಸಿದ್ದರಾಮಯ್ಯವರ ಆರ್ಥಿಕ ಸಲಹೆಗಾರಾದಂತಹ ಬಸವರಾಜ ರಾಯರೆಡ್ಡಿ ಅವರು ಪದೇ ಪದೇ ಹೇಳಿದರು ಕಳೆದ ಎರಡು ವರ್ಷದಲ್ಲಿ ಯಾರೆಲ್ಲ ಸಚಿವರು ಸರಿಯಾಗಿ ಕೆಲಸ ಮಾಡಲು ಒಂದು ಕಡೆ ಪಕ್ಷಕ್ಕೆ ಪಕ್ಷ ಸಂಘಟನೆ ವಿಚಾರ ಆಗಿರ್ಬೋದು ಮತ್ತೊಂದು ಕಡೆ ಸರ್ಕಾರದಲ್ಲಿ ಅವ್ರಿಗೆ ಕೊಟ್ಟಿರುವಂತಹ ಇಲಾಖೆ ಆಗಿರ್ಬೋದು ಯಾರು ಸರಿಯಾಗಿ ನಿಭಾಯಿಸಿಲ್ವೋ ಅಂಥವರನ್ನು ತೆಗೆದುಹಾಕಿ ಅದೇ ಸಮುದಾಯಕ್ಕೆ ಅದೇ ಜಿಲ್ಲೆಗೆ ಅವಕಾಶಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಬೇಡಿಕೆ ಇವತ್ತು ನಿನ್ನೆದ್ದಲ್ಲ ಕಳೆದ ಒಂದು ವರ್ಷದಿಂದಲೂ ಕೂಡ ಈ ಬೇಡಿಕೆ ಇದ್ದೇ ಇತ್ತು ಅದರಲ್ಲೂ ಈ ಬಾರಿ ನೂರ ಮೂವತ್ತಾರು ಶಾಸಕರಲ್ಲಿ ಬಹುತೇಕ ಹಿರಿಯರು ಹೆಚ್ಚಾಗಿ ಗೆದ್ದು ಬಂದಿದ್ದಾರೆ ಅದೇ ರೀತಿ ಯುವಕರಿಗೂ ಕೂಡ ಹೆಚ್ಚು ಅವಕಾಶಗಳು ಕೊಡಬೇಕು ಮುಂದೆ ಪಕ್ಷವನ್ನು ಇನ್ನಷ್ಟು ಇಪ್ಪತ್ತು ವರ್ಷಗಳ ಕಾಲ ಸದೃಢವಾಗಿ ಕಟ್ಟಬೇಕು ಅನ್ನೋದಾದರೆ ಯುವ ಪಡೆಗೆ ಹೆಚ್ಚು ಮನ್ನಣೆ ಕೊಡಬೇಕು ಅದು ಸಂಘಟನೆ ಆಗಿರ್ಬೋದು ಸರ್ಕಾರದ ಮಟ್ಟದಲ್ಲಾಗಿರ್ಬೋದು ಯುವಕರಿಗೆ ಹೆಚ್ಚು ಅವಕಾಶಗಳನ್ನು ಕೊಡಿ ಅನ್ನುವಂಥ ಒಂದು ಒತ್ತಾಯ ಒಂದು ವರ್ಷದಲ್ಲೂ ಕೂಡ ಮಾಡ್ತಾ ಬರ್ತಲೇ ಇದ್ದರು ಅದರಲ್ಲೂ ಹಲವು ಹಿರಿಯ ಶಾಸಕರು ದೆಹಲಿ ಮಟ್ಟದವರೆಗೂ ಕೂಡ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಸುರ್ಜೇವಾಲಾ ವೇಣುಗೋಪಾಲ್ ಸೇರಿದಂತೆ ಹಲವು ನಾಯಕರನ್ನು ದೆಹಲಿ ಮಟ್ಟದಲ್ಲೂ ಒತ್ತಡ ಹಾಕ್ತಿದ್ರು ಅದೇ ರೀತಿ ಬೆಂಗಳೂರಿಗೆ ಬಂದಾಗಲೂ ಕೂಡ ಇದೇ ಒತ್ತಡಗಳನ್ನು ಅವರ ಮೇಲೆ ಹಾಕುವಂಥ ಒಂದು ಕೆಲಸವನ್ನು ಮಾಡಿದರು ಆದರೆ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಿದ್ದುದು ಸಿದ್ದರಾಮಯ್ಯ ಅವರಿಗೆ ಆ ಅಧಿಕಾರವನ್ನು ಕೊಟ್ಟಿದ್ದೀವಿ ಸಿದ್ದರಾಮಯ್ಯ ಅವ್ರಿಗೆ ಯಾವಾಗ ಬೇಕು ಅನಿಸುತ್ತೋ ಆ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಮಾಡ್ಬೋದು ಅನ್ನುವಂಥದ್ದನ್ನು ಅವ್ರಿಗೆ ಹೇಳಿ ಕಳಿಸ್ತಾಯಿದ್ರು ಈಗ ಇದು ಸುಸಮಯ ಅನ್ನುವಂಥದ್ದು ಹಲವು ಹಿರಿಯ ಶಾಸಕರ ಸಲಹೆ ಆದರೆ ಸಿದ್ದರಾಮಯ್ಯವರ ಯೋಚನೆ ಸಿದ್ದರಾಮಯ್ಯವ್ರ ಮನಸ್ಸಲ್ಲಿರೋದೇ ಬೇರೆ ರೀತಿ ಇದೆಯಂತೆ ಎರಡು ಸಾವಿರದ ಇಪ್ಪತ್ತಾರು ಮೇ ಇಪ್ಪತ್ತೊಂದಕ್ಕೆ ಸರ್ಕಾರ ರಚನೆಯಾಗಿ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ ಆಗ ಯಾರ ರಿಪೋರ್ಟ್ ಕಾರ್ಡ್ ಸರಿ ಇಲ್ವೋ ಯಾರು ಇಲಾಖೆಯಲ್ಲಿ ಸರಿಯಾಗಿ ಸಕ್ರಿಯವಾಗಿಲ್ವೋ ಆತ ಜಿಲ್ಲಾ ಮಟ್ಟದಲ್ಲಿ ಪಕ್ಷ ಸಂಘಟನೆ ಕೂಡ ಸಕ್ರಿಯವಾಗಿಲ್ವೋ ಅಂಥವರನ್ನು ತೆಗೆದುಹಾಕಿ ಆ ಸ್ಥಾನಕ್ಕೆ ಬೇರೊಬ್ಬರನ್ನು ತೆ ತರಬೇಕಾಗಿರುವಂಥ ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ನಾನಿದ್ದೀನಿ ಶೇಕಡ ಐವತ್ತರಷ್ಟು ಮಿನಿಸ್ಟ್ರುಗಳನ್ನು ಕೈಬಿಟ್ಟು ಹೊಸಬರಿಗೆ ಹಾಗೂ ಹಿರಿಯರಿಗೆ ಅವಕಾಶಗಳನ್ನು ಕೊಡ್ತೀನಿ ಅನ್ನುವಂಥ ಒಂದು ಸಲಹೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮುಂದೆ ಹೇಳಿದ್ದಾರೆ ಸಿದ್ದರಾಮಯ್ಯ ಹೇಳುವಂತಹ ಈ ಮಾತನ್ನು ಕೇಳಿಸ್ಕೊಳ್ಳುವಂಥ ಒಂದು ಪುರುಸತ್ತಲ್ಲಿಲ್ಲ ಯಾಕಂತ ಹೇಳಿದ್ರೆ ಈಗಾಗಲೇ ದಿನಗಳು ಕಳೆದೋಗಿದ್ದಾವೆ ನವೆಂಬರ್ಗೆ ಎರಡೂವರೆ ವರ್ಷ ಆಗುತ್ತೆ ತದ ಬಳಿಕ ಎರಡೂವರೆ ವರ್ಷದಲ್ಲಿ ಇನ್ನು ಒಂದು ವರ್ಷ ಮಾತ್ರ ಸರ್ಕಾರ ಆಮೇಲೆ ಒಂದೂವರೆ ವರ್ಷ ಎಲೆಕ್ಷನ್ ಮುಡುಗೋಗ್ತಾರೆ ಹೀಗಾಗಿ ಇದು ನವೆಂಬರ್ ತಿಂಗಳು ಸುಸಮಯ ನವೆಂಬರ್ ತಿಂಗಳಲ್ಲಿ ಸಂಪುಟ ಪುನರಚನೆ ಆಗಲೇಬೇಕು ಇನ್ನು ಮೇಲೆ ಯಾವುದೇ ಗಡುವು ಕೂಡ ವಿಸ್ತರಣೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಕಾಂಗ್ರೆಸ್ ವರಿಷ್ಠ ಹೇಳಿದ್ದಾರೆ ಹೀಗಾಗಿ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನವೆಂಬರ್ ಇಲ್ಲವೇ ಡಿಶೆಂಬರ್ ಅಂತ್ಯದ ಒಳಗಡೆ ಸಂಪುಟ ಪುನರಚನೆ ಮಾಡುವಂತಹ ಆಸಕ್ತಿಯನ್ನು ತೋರಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು